ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಬಂದು ಶೋಲ್ಡರ್ ಡ್ರಾಪ್ ಆಗಕ್ಕೆ, ಬ್ಲೌಸ್ ಅಲ್ಲಿ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಬರ್ಲಿಕ್ಕೆ ಏನೇನ್ ರೀಸನ್ಸ್ ಇದೆ ಅಂತ ಒಂದಷ್ಟು ಕ್ಲೂಸ್ ಕೊಡ್ತಿದೀನಿ. ಸೊ ಇದನ್ನೆಲ್ಲ ನೋಟ್ ಮಾಡ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟ್. ಪ್ರತಿಯೊಂದು ಬ್ಲೌಸ್ ಅಲ್ಲೂ ನೀವು ಇದನ್ನ ಗಮನಿಸ್ತಾ ನೀವು ಬ್ಲೌಸ್ ನ ಕಟಿಂಗ್ ಮಾಡ್ತಾ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಸ್ಟಿಚಿಂಗ್ ಅಲ್ಲೂ ಇದೆ. So hundred percent full deep neck ಇಟ್ಟಾಗ ಬ್ಲೌಸ್ ನ ಶೋಲ್ಡರ್ ಡ್ರಾಪ್ ಆಗೋ ಪ್ರಾಬ್ಲಮ್ ನ ಫುಲ್ ಅವಾಯ್ಡ್ ಮಾಡ್ಬೋದು, ಫುಲ್ ಕಂಟ್ರೋಲ್ ಮಾಡ್ಬೋದು. ಸೊ ಏನೇನ್ ರೀಸನ್ ಏನೇನ್ ರೀಸನ್ ಶೋಲ್ಡರ್ ಡ್ರಾಪ್ ಆಗ್ಲಿಕ್ಕೆ ಅಂತ ನಾನು ಇವತ್ತಿನ ಟಾಪಿಕ್ ಅಲ್ಲಿ ಹೇಳ್ಕೊಡ್ತೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ಗೆ ಹೊಸದಾಗಿ ಯಾರಾದ್ರೂ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ವಿಡಿಯೋಸ್ ನ ಶೇರ್ ಮಾಡಿ. ಸೊ ಶೋಲ್ಡರ್ ಡ್ರಾಪ್ ಆಗಕ್ಕೆ ಫಸ್ಟ್ ರೀಸನ್ ಬಂದು ಡೀಪ್ ನೆಕ್, ಜಾಸ್ತಿ ಡೀಪ್ ನೆಕ್ ಹಾಗೆ ಬ್ರಾಡ್, ಡೀಪ್ ಹಾಗೆ ಬ್ರಾಡ್ ಎರಡೂ ಇರೋದ್ರಿಂದ shoulder drop problem hundred percent ಬಂದೇ ಬರುತ್ತೆ. ಸೊ ಅವಾಗ ನಾವ್ ಏನ್ ಮಾಡ್ಬೇಕು, ಸುಮಾರು ಬ್ಲೌಸ್ ವಿಡಿಯೋಸ್ ಅಲ್ಲಿ ನಾನು ನಿಮ್ಗೆ ಇದ್ರ ಬಗ್ಗೆ ತುಂಬಾ ಟ್ರಿಕ್ಸ್ ಕೊಟ್ಟಿದ್ದೀನಿ. ಸೊ ಡೀಪ್ ನೆಕ್ ಇದ್ದಷ್ಟು ನಾವು ಶೋಲ್ಡರ್ ನ ಮೈನಸ್ ಮಾಡ್ಕೊಂಡು ಇಟ್ಕೊಳ್ಬೇಕು. ಸೊ ಅವ್ರದ್ದು ಇವಾಗ ನಂದು ಶೋಲ್ಡರ್ ಬಂದು ಹದಿನೈದುವರೆ ಇಂಚ್ ಇದೆ. ಸಪೋಸ್ ನಾನು ಹತ್ತು ಇಂಚ್ ಹನ್ನೊಂದು ಇಂಚು ಡೀಪ್ ನೆಕ್ ಇಟ್ಟಾಗ ನಾನು ನಾಲ್ಕೂವರೆ ಇಂಚು ಅಂದ್ರೆ ಫೋಲ್ಡೆಡ್ ಅಲ್ಲಿ ಆ ನಾಲ್ಕೂವರೆ ಇಂಚ್ ಇಡ್ತೀನಿ, ಅಂದ್ರೆ ಅದು ಒಂಬತ್ತು ಇಂಚು. ಅಂದ್ರೆ ನಂದು ಹದಿನೈದುವರೆ ಇಂಚು ಶೋಲ್ಡರ್ ಇರೋದು. ಹದಿನೈದುವರೆನಲ್ಲಿ ಒಂಬತ್ತು ಇಂಚು ಅಂದ್ರೆ ಮೈನಸ್ ಎಷ್ಟಾಗುತ್ತೆ, ಆರೂವರೆ ಇಂಚು ಮೈನಸ್ ಮಾಡ್ತೀನಿ. ಆರೂವರೆ ಇಂಚು ಮೈನಸ್ ಮಾಡಿ ಮಿಕ್ಕಿದ್ದನ್ನ ಇಡ್ತೀನಿ. ಏನಕ್ಕಂದ್ರೆ ಡೀಪ್ ನೆಕ್ ಇಟ್ಟಾಗ ಹಂಡ್ರೆಡ್ ಪರ್ಸೆಂಟ್ ಇದು ಶೋಲ್ಡರ್ ಡ್ರಾಪ್ ಆಗ್ತಾ ಇರುತ್ತೆ. ಸೊ ಅದನ್ನ ಅವಾಯ್ಡ್ ಮಾಡ್ಬೇಕಂದ್ರೆ ಈ ಶೋಲ್ಡರ್ ಏನಿದೆ ಎಕ್ಸಾಕ್ಟ್ ಇಡಬಾರ್ದು. ಎಕ್ಸಾಕ್ಟ್ ಎಕ್ಸಾಕ್ಟ್ ಇಟ್ಟಾಗ ಏನ್ ಪ್ರಾಬ್ಲಮ್ ಆಗುತ್ತೆ, ಶೋಲ್ಡರ್ ಡ್ರಾಪ್ ಆಗೇ ಆಗುತ್ತೆ. ಸೊ ಯಾವಾಗ ಶೋಲ್ಡರ್ ಡ್ರಾಪ್ ಆಗಲ್ಲ ನೋಡಿ, ಇವಾಗ ಡ್ರೆಸ್ ಆಗ್ಲಿ ಬ್ಲೌಸ್ ಆಗ್ಲಿ, ಸಪೋಸ್ ಇದು ಡ್ರೆಸ್ ನೋಡಿ, ನಾನಿಲ್ಲಿ ಇಷ್ಟೇ ಇಟ್ಟಿರೋದು, ಒಂದು ನಾಲ್ಕು ಇಂಚು ಬ್ಯಾಕ್ ಅಲ್ಲಿ ನಾನು ಡೀಪ್ ಇಟ್ಟಿದ್ದೀನಿ, ಬರೀ ನಾಲ್ಕು ಇಂಚು ಡೀಪ್ ಇಟ್ಟಿದ್ದೀನಿ. ಸೊ ಇದಕ್ಕೆ ನಾನು ಏಳು ಇಂಚು ಶೋಲ್ಡರ್ ಇಟ್ಟಿದ್ದೀನಿ. ಅಂದ್ರೆ ನಂದು ಹದಿನೈದುವರೆ ಇಂಚು, ನಾಲ್ಕು ಇಂಚು ಡೀಪ್ ಇಟ್ಟಿರೋದ್ರಿಂದ ನಾನೇನ್ ಮಾಡಿದೀನಿ, ಒಂದೂವರೆ ಇಂಚು ಮೈನಸ್ ಮಾಡಿ, ಯಾಕಂದ್ರೆ ನಾಲ್ಕು ಇಂಚಿನಿಂದ ಐದು ಇಂಚ್ ಇದೆ, ಇದು ನಾಲ್ಕು ಇಂಚ್ ಇದೆ. ಸೊ ಒಂದೂವರೆ ಅಂದ್ರೆ ಹದಿನೈದುವರೆ ಇಂಚು ಶೋಲ್ಡರ್ ಅಲ್ಲಿ ನಾನೇನ್ ಮಾಡಿದೀನಿ, ಒಂದೂವರೆ ಇಂಚು ಮೈನಸ್ ಮಾಡಿ ಹದಿನಾಲ್ಕು ಇಂಚ್ ಅಂತ ಕನ್ಸಿಡರ್ ಮಾಡಿ ಫೋಲ್ಡೆಡ್ ಅಲ್ಲಿ ನಾನು ಏಳು ಇಂಚು ಶೋಲ್ಡರ್ ಇಟ್ಟಿದ್ದೀನಿ. ಇದು ಡ್ರೆಸ್. ಸೊ ಹಿಂದೆ ಡೀಪ್ ಕಡಿಮೆ ಇದೆ, ಫ್ರಂಟ್ ಅಲ್ಲೂ ಡೀಪ್ ಕಡಿಮೆ ಇದೆ. ನೋಡಿ ಸ್ಲೀವ್ ಅಟ್ಯಾಚ್ ನೋಡಿ ಕರೆಕ್ಟ್ ಎಲ್ಲಿ ಕೂತಿದೆ ನೋಡಿ, ಇಲ್ಲಿ ಕೂತ್ಕೊಳ್ಬೇಕು ಕರೆಕ್ಟ್ ಆಗಿ. ಕೆಲವ್ರದ್ದು ತುಂಬಾ ಇಲ್ಲಿ ಬಂದು ಕೂತಿರುತ್ತೆ. ರೆಡಿಮೇಡ್ ಟಾಪ್ಸ್ ಎಲ್ಲ ನೀವು ಹಾಕಿರ್ತೀರಲ್ಲ, ನೀವು ಅದ್ರಲ್ಲಿ ಗಮನಿಸಿ, ನೀವು ಏನ್ ಡ್ರೆಸ್ ವೇರ್ ಮಾಡ್ತೀರಾ ರೆಡಿಮೇಡ್ ಡ್ರೆಸ್ ಸ್ಟಿಚ್ ಮಾಡಿರೋದ್ರಲ್ಲಿ ಕರೆಕ್ಟ್ ಆಗಿ ಇಟ್ಟಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇರುತ್ತೆ. ರೆಡಿಮೇಡ್ ಟಾಪ್ ಅಲ್ಲಿ ಏನ್ ಮಾಡ್ತೀರಾ, S size, small size, medium size ಇರೋರೆಲ್ಲ ಡಿಸೈನ್ ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ ಅಂತ ಎಕ್ಸ್ಟ್ರಾ ಸೈಜ್ ತಗೊಳ್ಳೋದು ಉಂಟು, ನಮ್ಮ ಹತ್ರ ಫಿಟ್ಟಿಂಗ್ ಬರುತ್ತೆ. ಸೊ ಅವಾಗ ಏನಾಗುತ್ತೆ, ನಾವು ಇಲ್ಲಿ ಇಲ್ಲಿ ಫಿಟ್ ಮಾಡ್ಬೋದು, ನಮ್ದು ಏನ್ ಮೆಷರ್ಮೆಂಟ್ ಇದೆ ಅದು ಹಾಕಿ ಫಿಟ್ ಮಾಡ್ಬೋದು. ಬಟ್ ಈ ಶೋಲ್ಡರ್ ಜಾಸ್ತಿ ಏನಿದೆ ಅದನ್ನ ನಾವು ರೆಡಿ ಮಾಡಕ್ಕಾಗಲ್ಲ. ಅದನ್ನ ರೆಡಿ ಮಾಡ್ಬೋದು, ಫುಲ್ ಡ್ರೆಸ್ನೇ ಕಂಪ್ಲೀಟ್ ಓಪನ್ ಮಾಡಿ ನಾವು ಶೋಲ್ಡರ್ ಎಲ್ಲ ಕಡಿಮೆ ಮಾಡಿ, ಅದು ತುಂಬಾ ದೊಡ್ಡ ಪ್ರೊಸೀಜರ್ ಇರುತ್ತೆ. ಅದ್ರ ಬದಲು ನಾವು ಒಂದು ಹೊಸ ಡ್ರೆಸ್ ಸ್ಟಿಚ್ ಮಾಡೋದು ಬಹಳ ಒಳ್ಳೇದು. ಆ ತರ ಬಂದಾಗ ತಗೊಳಲ್ಲ ಟೈಲರ್, ಸಾಮಾನ್ಯ ತಗೊಳಲ್ಲ, ಏನಿದೆ ಫಿಟ್ ಮಾಡ್ಕೊಡ್ತೇವೆ ಅಷ್ಟೇ. ಆ ತರ ಬಂದಾಗ ನಾನಂತೂ ತಗೊಳಲ್ಲ, ಬೇರೆಯವ್ರು ಏನೋ ಗೊತ್ತಿಲ್ಲ, ನಾನಂತೂ ಹಂಡ್ರೆಡ್ ಪರ್ಸೆಂಟ್ ತಗೊಳಲ್ಲ. ನಂಬರ್ ಒನ್, ಶೋಲ್ಡರ್ ನ ನಾವು ಮೈನಸ್ ಮಾಡ್ಕೋಬೇಕು ಡೀಪ್ ನೆಕ್ ಇಟ್ಟಾಗ. ಸೊ ಯಾವ ರೀತಿ ಮೈನಸ್ ಮಾಡೋದು ಅಂತ ಆಲ್ರೆಡಿ ನಾನು ಒಂದು ವಿಡಿಯೋ, ಎರಡ್ ಮೂರು ವಿಡಿಯೋ ಅಪ್ಲೋಡ್ ಮಾಡಿದೀನಿ, ನೀವು ಚೆಕ್ ಮಾಡ್ಬೋದು. ನನ್ನ ಚಾನಲ್ ಚೆಕ್ ಮಾಡಿದ್ರೆ ನಿಮ್ಗೆ ಕಂಪ್ಲೀಟ್ ವಿಡಿಯೋ ಸಿಕ್ಕತ್ತೆ.
ಎಕ್ಸಾಕ್ಟ್ ಏನಿದೆ ಶೋಲ್ಡರ್ ಡೀಪ್ ನೆಕ್ ಇಟ್ಟಾಗ ಅದು ಇಡಬಾರ್ದು, number one. Number two, shoulder ಅವಶ್ಯಕತೆಗಿಂತ ಜಾಸ್ತಿ ಇಡೋದು. ಅಂದ್ರೆ ಡೀಪ್ ನೆಕ್ ಇಟ್ಟಾಗ ಈಗ ನಾನು ಹೇಳ್ದೆ ನನ್ನ ಆ, ಏನ್ ಶೋಲ್ಡರ್ ಇದೆ ಹದಿನೈದುವರೆ ಇಂಚು, ಇದಕ್ಕೆ ನಾನು ಆರೂವರೆ ಇಂಚು ಮೈನಸ್ ಮಾಡಿ ಮಿಕ್ಕಿದ ಏನಿದೆ ಒಂಬತ್ತು ಇಂಚು ಅಂದ್ರೆ ಶೋಲ್ಡರ್ನ ನಾಲ್ಕೂವರೆ ಇಂಚು ಇಡ್ತೀನಿ ಡೀಪ್ ನೆಕ್ ಇದ್ದಾಗ. ಅದೇ ಡೀಪ್ ಕಡಿಮೆ ಇದ್ದಾಗ ಏನ್ ಮಾಡ್ತೀನಿ, ಡೀಪ್ ನೋಡಿ ಇರ್ತ ಮೂರು ಇಂಚು ನಾಲ್ಕು ಇಂಚು ಇದ್ದಾಗ ಹಂಡ್ರೆಡ್ ಪರ್ಸೆಂಟ್ ನಾನು ಏಳು ಇಂಚು ಇಡ್ತೀನಿ. ಕಂಪ್ಲೀಟ್ ಕವರ್ ಮಾಡ್ತೀವಿ, ಕಾಲರ್ ನೆಕ್ ಆ ಥರ ಎಲ್ಲ ಬರುತ್ತೆ ಅಂದ್ರೆ ಹದಿನೈದುವರೆ ಇಂಚ್ ಏನಿದೆ ಎಕ್ಸಾಕ್ಟ್ ಅಷ್ಟು ಇಟ್ಬಿಡ್ತೀವಿ. ಅಂದ್ರೆ ಹದಿನೈದುವರೆ ಇಂಚಲ್ಲಿ ಹಾಫ್ ಏಳು ಮುಕ್ಕಾಲು ಇಂಚು, ಏಳು ಮುಕ್ಕಾಲು ಇಂಚ್ ಏನಿದೆ ಅದನ್ನು ಇಟ್ಬಿಡ್ತೀವಿ. ಬೇಕಾದ್ರೆ ಕಾಲು ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಳಿ, ಏನು ತೊಂದರೆ ಇರಲ್ಲ. ಏನಕ್ಕಂದ್ರೆ ಕಾಲರ್ ನೆಕ್ ಅಂತ ಬಂದಾಗ ನಾವು ಶೋಲ್ಡರ್ ಕಡಿಮೆ ಇಟ್ಟಾಗ ಏನಾಗುತ್ತೆ, ಹಿಂಗ್ ಹಿಡ್ದಂಗಾಗಿ ಸೊ ತುಂಬಾ ಹಿಂಗ್ ಟೈಟ್ ಆಗುತ್ತೆ. ಸೊ ಆ ತರ ಆಗ್ಬಾರ್ದು. ಕಾಲರ್ ನೆಕ್ ಇದ್ದಾಗ ಅಥವಾ ಡೀಪ್ಲೆಸ್ ಬ್ಲೌಸ್ ಹಾಕಿದಾಗ ನೀವು ಗಮನಿಸಿ, ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಆಗಲ್ಲ, ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಆಗಲ್ಲ. ಇವಾಗ ನೋಡಿ, ಇದಕ್ಕೆ ನಾನು ನೋಡಿ ಹಿಂದೆಗಡೆ ಒಂದು ನಾಲ್ಕು ಇಂಚು, ಮುಂದೆಗಡೆ ಒಂದು ಐದು ಇಂಚು ಇಟ್ಟಿದ್ದೀನಿ ಅಷ್ಟೇ, ಅದ್ರ ಮೇಲೆ ನಾನು ಇಟ್ಟಿಲ್ಲ. ನೋಡಿ ಶೋಲ್ಡರ್ ಡ್ರಾಪ್ ಆಗುತ್ತಾ? ಇಲ್ಲ. ಎಲ್ಲಾದ್ರೂ ನಿಮ್ಗೆ ಏನಾದ್ರು ಅನ್ಸುತ್ತಾ ಕರೆಕ್ಟಾಗಿ ಹಾಕಿ ಕೂತಿದೆ, ಹಿಂಗ್ ಹಿಡ್ಕೊಂಡು ಎಳೆದ್ರು ಬರಲ್ಲ. ಸೊ ಏನಕ್ಕೆ ನೆಕ್ ಡೀಪ್ ನೆಕ್ ಕಡಿಮೆ ಇದೆ. ಬ್ಲೌಸ್ ಅಲ್ಲಿ ಈ ತರ ನೆಕ್ ಇಟ್ಕೊಳ್ಳೋದು ತುಂಬಾ ಏಜ್ ಪರ್ಸನ್ಸ್, ಏಜ್ ಆಗಿರೋರು, ರೇರ್, ಕಡಿಮೆ ವಯಸ್ಸಿರೋರು ಡೀಪ್ ನೆಕ್ ಇಡಲ್ಲ ಅನ್ನೋರು ತುಂಬಾ ರೇರ್. ಯಾರಾದ್ರೂ ಹಳ್ಳಿ ಕಡೆಯವ್ರು ಇದ್ರೆ ಮಾತ್ರ. ಇಲ್ಲ ಹಳ್ಳಿ ಕಡೆಯವರು ತುಂಬಾ ಚೆನ್ನಾಗಿ ಇಟ್ಕೊಳ್ತಾರೆ, ಆ ತರ ಹೇಳಕ್ ತಪ್ಪಾಗುತ್ತೆ. ಆ ತುಂಬಾ ಏಜ್ ಪರ್ಸನ್ಸ್, ಏಜ್ ಆಗಿರೋರು ಮಾತ್ರ ಈ ತರ ಕೇಳೋದು. ಮಿಕ್ಕಿದವರೆಲ್ಲ ಆಲ್ಮೋಸ್ಟ್ ಒಂಬತ್ತು ಇಂಚು, ಹತ್ತು ಇಂಚು, ಹನ್ನೊಂದು, ಹನ್ನೆರಡು ಇಂಚುವರೆಗೂ ಡೀಪ್ ಇಟ್ಟು ಸ್ಟಿಚ್ ಮಾಡ್ಸಿರೋರು ಇದ್ದಾರೆ. ಲಾಸ್ಟ್ ಅಲ್ಲಿ ಒಂದು ಟೈಯಿಂಗ್ ತರ ಬ್ಲೌ ಹಿಂದೆಗಡೆ ಲಾಸ್ಟ್ ಅಲ್ಲಿ ಈಗ ಹದಿನೈದು ಇಂಚು ಬ್ಲೌಸ್ ಉದ್ದ ಇತ್ತು ಅಂದ್ರೆ ಎರಡು ಇಂಚು ಟೈಯಿಂಗ್ ಮಾಡ್ಬೋದು. ಸೊ ಆ ರೀತಿ ಇಟ್ಟು ಮಿಕ್ಕಿದೆಲ್ಲ ಬ್ರಾಡ್ ಇಟ್ಕೊಂಡಿರೋ ಸ್ಟಿಚ್ ಮಾಡ್ಸಿರೋರು ಇದ್ದಾರೆ. ಸೊ ಈ ತರ ಎಲ್ಲ ಇದ್ದಾಗ ನಾವು ಆದಷ್ಟು ಶೋಲ್ಡರ್ ನ ಕಡಿಮೆ ಇಟ್ಕೊಳ್ಬೇಕು. ಸಪೋಸ್ ನಂದು ಇವಾಗ ಹದಿನೈದುವರೆ ಇಂಚು ಶೋಲ್ಡರ್, ಫುಲ್ ಶೋಲ್ಡರ್ ಹದಿನೈದುವರೆ ಇಂಚು ಫುಲ್ ಶೋಲ್ಡರ್. ಈಗ ನಾನು ಒಂದು ಹತ್ತು ಇಂಚು ಡೀಪ್ ನೆಕ್ ಇಟ್ಕೊಳ್ತೀನಿ. ಹತ್ತು ಇಂಚು ಡೀಪ್ ನೆಕ್ ಇದ್ದಾಗ ಹದಿನೈದುವರೆಲಿ ಮೈನಸ್ ಆರೂವರೆ ಮಾಡ್ತೀನಿ. ಸೊ ಅವಾಗ ಎಷ್ಟಾಗತ್ತೆ? ಒಂಬತ್ತು ಇಂಚ್ ಆಗುತ್ತೆ. ಒಂಬತ್ತು ಇಂಚು ಶೋಲ್ಡರ್ ಇಟ್ಕೊಳ್ತೀನಿ. ಅದನ್ನೇ ನಾವು ಫೋಲ್ಡೆಡ್ ಅಲ್ಲಿ ನೋಡಿ ಇಲ್ಲಿ ಮಾರ್ಕ್ ಹಾಕುವಾಗ ಇಲ್ಲಿ ಫೋಲ್ಡೆಡ್ ಇರುತ್ತೆ. ಸೊ ಅವಾಗ ನಾನು ಎಷ್ಟು ಇಡ್ತೀನಿ? Four and half. ಸ್ಟಿಚಿಂಗಿಗೆಲ್ಲ ಸೇರಿಸಿ, ಅದಕ್ಕೆಲ್ಲ ಯಾವುದು ಎಕ್ಸ್ಟ್ರಾ ಇಡಂಗಿಲ್ಲ. ಸೊ ಅಷ್ಟೇ, ಆ ತರ ನೀವು ಇಟ್ಕೊಳ್ಬೇಕು. ಫಸ್ಟ್ ರೀಸನ್ ಕಂಪ್ಲೀಟ್ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಸೊ ಸೆಕೆಂಡ್ ಒನ್ ಬಂದು ಸೆಕೆಂಡ್ ಒನ್ ಬಂದು ಕೆಲವ್ರು ಏನ್ ಮಾಡ್ತಾರೆ, ನೆಕ್ ಅಗಲ ಜಾಸ್ತಿ ಬೇಕು ನಮ್ಗೆ, ಬ್ರಾಡ್ ಬೇಕು, ಪಟ್ಟಿ ಕಡಿಮೆ ಬೇಕು, ನೆಕ್ ಅಗಲ ಜಾಸ್ತಿ ಬೇಕು, ಬ್ರಾಡ್ ಇರ್ಬೇಕು, ಪಟ್ಟಿ ಕಡಿಮೆ ಬೇಕು ಅಂತ ಏನ್ ಮಾಡ್ತಾರೆ ಕೆಲವರು, ಸೊ ಯಾರಾದ್ರೂ ನೆಕ್ ನನ್ಗೆ ಈ ಬ್ರಾಡ್ ಜಾಸ್ತಿ ಬೇಕು, ಇದು ತುಂಬಾ ಕಡಿಮೆ ಬೇಕು ಅಂತ ಕೇಳಿದಾಗ ಕೆಲವ್ರು ಏನ್ ಮಾಡ್ತೀರಾ, ಸೊ ಇವಾಗ ನಾನು ನಾಲ್ಕೂವರೆ ಇಂಚು ಶೋಲ್ಡರ್, ನಂದು ನಾಲ್ಕೂವರೆ ಇಂಚು, ಯಾವಾಗ ಡೀಪ್ ನೆಕ್ ಇಟ್ಟಾಗ ಶೋಲ್ಡರ್ ನಾಲ್ಕೂವರೆ ಇಂಚ್ ಇರುತ್ತೆ. ಸೊ ಕೆಲವ್ರು ಏನ್ ಮಾಡ್ತಾರೆ, ನಾಲ್ಕೂವರೆ ಇಂಚ್ ಇದ್ದಾಗ ಕಸ್ಟಮರ್ಸ್ ಬಂದ್ ಕೇಳ್ತಾರೆ ನಮ್ಗೆ ಇಲ್ಲಿ ಬ್ರಾಡ್ ಬೇಕು ಅಂತ. ಸೊ ಆವಾಗ ಏನ್ ಮಾಡ್ತಾರೆ, ಇಲ್ಲಿ ನೋಡಿ, ಸಪೋಸ್ ನಾನು ಇಲ್ಲಿ ಎರಡು ಇಂಚ್ ಇಟ್ಕೊಳ್ತೀನಿ ಅನ್ಕೊಳ್ಳಿ, ಎರಡು ಇಂಚ್ ಇಟ್ಕೊಳ್ತೀನಿ ಇಟ್ಕೊಳ್ತೀನಿ ಉದಾಹರಣೆಗೆ ನಾನು ಹೇಳ್ತಾ ಇರೋದು ಎರಡು ಇಂಚ್ ಇಟ್ಕೊಳ್ಳಲ್ಲ ನಾನು, ಒಂದೂವರೆಯಿಂದ ಒಂದು ಮುಕ್ಕಾಲು ಇಂಚ್ ಇಟ್ಕೊಳ್ತೀನಿ ನೆಕ್ಕಾಗ್ಲ. ಸೊ ನಾನು ಇವಾಗ ಒಂದೂವರೆ ಅಂತಾನೆ ಹೇಳ್ತೀನಿ. ಒಂದೂವರೆ ಇಂಚ್ ನೆಕ್ಕಾಗ್ಲ ಇಡುವಾಗ ಕೆಲವ್ರು ಏನ್ ಮಾಡ್ತಾರೆ, ಓ ಇವ್ರು ಇಲ್ಲಿ ಜಾಸ್ತಿ ಕೇಳಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಇನ್ನು ಕ್ಲಿಯರ್ ಆಗಿ ಹೇಳ್ಬೇಕಂದ್ರೆ ನೋಡಿ, ಒಂದೂವರೆ ಇಂಚ್ ನೆಕ್ಕಾಗಲ ಇಡ್ತೀನಿ ನಾಲ್ಕೂವರೆನಲ್ಲಿ, ಇನ್ನ ಮೂರ್ ಇಂಚು ಶೋಲ್ಡರ್. ಸೊ ಟೋಟಲ್ ಬಂದು ನಾಲ್ಕೂವರೆ. ಸೊ ಟೋಟಲ್ ಏನ್ ಶೋಲ್ಡರ್ ಇದೆ ಅದ್ರಲ್ಲಿ ನಾನು ಒಂದೂವರೆ ಇಂಚ್ ನೆಕ್ ಅಗಲ ಇಟ್ಟು ಮೂರ್ ಇಂಚು ಶೋಲ್ಡರ್ ಇಟ್ಕೊಳ್ತೀನಿ. ಅದ್ರಲ್ಲಿ ಸ್ಟಿಚಿಂಗಿಗೆಲ್ಲ ಹೋಗಿ ಮೂರ್ ಇಂಚಲ್ಲಿ ಸ್ಟಿಚಿಂಗಿಗೆಲ್ಲ ಹೋಗಿ ನಮ್ಗ್ ಸಿಗೋದು ಎರಡರಿಂದ ಎರಡು ಕಾಲು ಇಂಚ್ ಸಿಗುತ್ತೆ, ಎರಡು ಕಾಲು ಇಂಚ್ ಸಿಗುತ್ತೆ ಅಷ್ಟೇ. ಪಟ್ಟಿ ಚಿಕ್ಕದೇ ಇರುತ್ತೆ. ಕೆಲವರು ಅದನ್ನ ಇನ್ನೂ ತುಂಬಾ ಚಿಕ್ಕದಾಗಿ ಕೇಳ್ತಾರೆ. ಸೊ ಆವಾಗ ಏನ್ ಮಾಡ್ತೀರಾ ಕೆಲವರು, ಈ ಒಂದೂವರೆ ಇಂಚ್ ಏನ್ ನೆಕ್ಕಾಗ್ಲ ಇದೆ, ಸೊ ಇದನ್ನ ಏನ್ ಮಾಡ್ತಾರೆ, ಬ್ರಾಡ್ ಕೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ಎರಡೂವರೆ ಇಂಚ್ ಇಡ್ತಾರೆ. ಎರಡೂವರೆ ಇಂಚು ಪ್ಲಸ್ ಶೋಲ್ಡರ್ ಏನ್ ಇಡ್ತೀರಿ ಮೂರ್ ಇಂಚು, ಅದನ್ನ ಇಟ್ಬಿಡ್ತಾರೆ. ಸೊ ಆವಾಗ ಏನಾಗುತ್ತೆ, ಐದೂವರೆ ಇಂಚ್ ಆಗುತ್ತೆ. ಸೊ ಆವಾಗ ಆಟೋಮೆಟಿಕ್ ಆಗಿ ಶೋಲ್ಡರ್ ದೊಡ್ಡದಾಯ್ತು. ಶೋಲ್ಡರ್ ದೊಡ್ಡದಾದಾಗ ಹಂಡ್ರೆಡ್ ಪರ್ಸೆಂಟ್ ಶೋಲ್ಡರ್ ಡ್ರಾಪ್ ಆಗುತ್ತೆ. ಸೊ ಈ ತರ ಸಿಚುಯೇಷನ್ ಬಂದಾಗ ಏನ್ ಮಾಡ್ಕೊಳ್ಬೇಕು, ನಾಲ್ಕೂವರೆ ಶೋಲ್ಡರ್ ಇರುತ್ತಲ್ಲ, ಡಿಸೈಡ್ ಮಾಡ್ಕೊಂಡಿದೀವಿ ನಾನು ನಾಲ್ಕೂವರೆ ಇಟ್ಕೊಳ್ಬೇಕು ಹತ್ತು ಇಂಚು ಡೀಪ್ ನೆಕ್ ಇಟ್ಟಾಗ. ಸೊ ಅವಾಗ ನನಗೆ ಇಲ್ಲಿ ನೆಕ್ ಅಗಲ ಜಾಸ್ತಿ ಬೇಕು, ಪಟ್ಟಿ ಅನ್ನೋದು ಕಡಿಮೆ ಬೇಕು. ಸೊ ಅವಾಗ ಏನ್ ಮಾಡ್ಬೇಕು, ನಾನು ಒಂದೂವರೆ ಇಂಚು ನೆಕ್ ಅಗಲ ಇಟ್ಕೊಳ್ತೀನಿ ಸಾಮಾನ್ಯವಾಗಿ. ಸೊ ಇವಾಗ ನನಗೆ ನೆಕ್ ಅಗಲ ಬೇಕು. ಸೊ ಅವಾಗ ನಾನು ಏನ್ ಮಾಡ್ತೀನಿ, ನಾಲ್ಕೂವರೆ ಇಂಚಲ್ಲಿ ನಮ್ಗೆ ಒಂದು ಒನ್ ಇಂಚು ಈ ಪಟ್ಟಿ ಬಂದ್ರೆ ಸಾಕು ಅನ್ನೋಂಗಿದ್ರೆ ಒನ್ ಇಂಚ್ ಪ್ಲಸ್ ಮುಕ್ಕಾಲ್ ಇಂಚು ಸೀಮಿಂಗ್ ಅಲೈನ್ಸ್ಗೆ, ಅಂದ್ರೆ ಕಾಲ್ ಇಂಚು ನೆಕ್ ಅಗಲ ಇಲ್ಲಿ ಫಿನಿಶ್ ಮಾಡ್ತೀವಿ ಅಥವಾ ಪೈಪಿಂಗ್ ಮಾಡ್ತೀವಿ, ಅಲ್ಲಿ ಹೋಗುತ್ತೆ ಕಾಲ್ ಇಂಚು. ಇನ್ನು ಅರ್ಧ ಇಂಚು ಶೋಲ್ಡರ್ ಅಟ್ಯಾಚ್, ಸ್ಲೀವ್ ಅಟ್ಯಾಚ್, ಶೋಲ್ಡರ್ಗೆ ಸ್ಲೀವ್ ಅಟ್ಯಾಚ್ ಮಾಡೋಕೆ ಅರ್ಧ ಇಂಚು ಬೇಕು. ಸೊ ಟೋಟಲ್ ಮುಕ್ಕಾಲ್ ಇಂಚು ಬೇಕು. ಸೊ ಒಂದು ಮುಕ್ಕಾಲ್ ಇಂಚು, ಒಂದು ಮುಕ್ಕಾಲ್ ಇಂಚು ಶೋಲ್ಡರ್ ಇಟ್ಕೊಳ್ಬೇಕು, ಒಂದು ಮುಕ್ಕಾಲ್ ಇಂಚು ಶೋಲ್ಡರ್. ಸೊ ಇನ್ನೆಷ್ಟು ಮಿಗುತ್ತೆ ನಾಲ್ಕೂವರೆನಲ್ಲಿ? ಸೊ ಇವಾಗ ನಿಮ್ಗೆ ಎಕ್ಸಾಂಪಲ್ ತೋರ್ಸ್ಬೇಕಂತ ಅಂದ್ರೆ, ಸೊ ಇದು ಬಂದು ನಮ್ಮ ಬ್ಯಾಕ್ ನ ಡ್ರಾಫ್ಟಿಂಗ್, ಬ್ಯಾಕ್ ಪಾರ್ಟ್ ನ ಡ್ರಾಫ್ಟ್ ಮಾಡಿದೀವಿ. ಸೊ ಇದರಲ್ಲಿ ನಾವಿನ್ನು ನೆಕ್ ಅಗ್ಲ ಮತ್ತೆ ಶೋಲ್ಡರ್ ನ ಫೈನಲ್ ಮಾಡಿಲ್ಲ. ಜಸ್ಟ್ ಇಲ್ಲಿ ನಾನು ನಾಲ್ಕೂವರೆ ಇಂಚು ಶೋಲ್ಡರ್ ಇಟ್ಕೊಂಡಿದೀನಿ ಅನ್ಕೊಳ್ಳಿ. ನಾಲ್ಕೂವರೆ ಇಂಚು ನಾಲ್ಕೂವರೆ ಇಂಚು ಶೋಲ್ಡರ್ ಇಟ್ಟಿದ್ದೀನಿ. ಸೊ ಇವಾಗ ನನ್ಗೆ ಒಂದ್ ಇಂಚ್ ಮಾತ್ರ ಆ ಇದು ಬೇಕು, ಏನು ಈ ಶೋಲ್ಡರ್ ಪಟ್ಟಿ ಒಂದ್ ಇಂಚ್ ಮಾತ್ರ ಬೇಕು. ಸೊ ಮಿಕ್ಕಿದೆಲ್ಲ ನನ್ಗೆ ಬ್ರಾಡ್ ಬೇಕಂತ ಅಂದ್ರೆ, ಸೊ ನೆಕ್ಸ್ಟ್ ರೀಸನ್ ಬಂದು ಇಲ್ಲಿ ಏನ್ ಆರ್ಮೋಲ್ ರೌಂಡ್ ಇದೆ, ಸೊ ಈ ಆರ್ಮೋಲ್ ರೌಂಡ್ ಇದು ನಮ್ದು ಸುಮ್ಮ ಒಂದು ಏಳು ಇಂಚ್ ಬೇಕು ಅನ್ಕೊಳ್ಳಿ. ನಮ್ಗೆ ಏಳು ಇಂಚ್ ಆರ್ಮೋಲ್ ರೌಂಡ್ ಅಂದ್ರೆ ಆ ಡಬಲ್ ಅಲ್ಲಿ ಹದ್ನಾಲ್ಕು ಇಂಚು. ಈ ಆರ್ಮೋಲ್ ರೌಂಡ್ ಏನಿದೆ ಇದು ಸುತ್ತಳತೆ ಹದ್ನಾಲ್ಕು ಇಂಚ್ ಅಂತ ಅನ್ಕೊಳ್ಳಿ. ಸೊ ಹದ್ನಾಲ್ಕು ಇಂಚ್ ಇದ್ದಾಗ ಅದ್ರ ಅರ್ಧ ಏಳು ಇಂಚು, ಬ್ಯಾಕ್ ಅಲ್ಲಿ ಅರ್ಧ ಫ್ರಂಟ್ ಅಲ್ಲಿ ಅರ್ಧ ಹೋಗುತ್ತೆ. ಸೊ ಇದ್ರ ಇಲ್ಲಿ ಬಂದು ಏಳು ಇಂಚು ಕರೆಕ್ಟ್ ಆಗಿ ಈ ಆರ್ಮೋಲ್ ರೌಂಡ್ ಏನ್ ತೆಗ್ದಿರ್ತೀವಿ, ನಮ್ ಚೆಸ್ಟ್ ಮೆಷರ್ಮೆಂಟ್ ಇದು, ಇದು ನಮ್ ಚೆಸ್ಟ್ ಫಿಟ್ಟಿಂಗ್ ಮೆಷರ್ಮೆಂಟ್. ಇದಕ್ಕೆ ಇಲ್ಲಿಂದ ನಮ್ಗೆ ಏಳು ಇಂಚ್ ಆರ್ಮೋಲ್ ರೌಂಡ್ ಬೇಕು ಅಂದಾಗ ಈ ಚೆಸ್ಟ್ ಮೆಷರ್ಮೆಂಟ್ ಈ ಆರ್ಮೋಲ್ ರೌಂಡ್ ಒಂದೇ ಜಾಗದಲ್ಲಿ ಬಂದು ಕೂರ್ಬೇಕು, ನಿಂತ್ಕೋಬೇಕು ಇಲ್ಲಿ. ಸೊ ಕೆಲವ್ರ ಕಟಿಂಗ್ ಅಲ್ಲಿ ಏನಾಗುತ್ತೆ, ಇದು ಬಂದು ಮೂವ್ ಆಗುತ್ತೆ. ಸೊ ಇಲ್ಲಿ ಈ ಚೆಸ್ಟ್ ಫಿಟ್ಟಿಂಗ್ ಸ್ಟಿಚ್ ಇಲ್ಲಿರುತ್ತೆ ನೋಡಿ, ಇದು ಬಂದು ಫಿಟ್ಟಿಂಗ್ ಸ್ಟಿಚ್. ಸೊ ಇದು ಬಂದು ಫಿಟ್ಟಿಂಗ್ ಸ್ಟಿಚ್. ಇಲ್ಲಿಂದ ನೋಡಿ ಎಷ್ಟಿದೆ ನಾನು ಮೆಷರ್ ಮಾಡಿ ತೋರಿಸ್ತೀನಿ. ಇದು ಸುಮ್ನೆ ನಾನು ಅಂದಾಜಲ್ಲಿ ಹಾಕಿರೋದು. ಸೊ ಇದು ಬಂದು ಒಂಬತ್ತು ಇಂಚ್ ಇದೆ. ಸೊ ಒಂಬತ್ತು ಇಂಚ್ ಇದ್ದು ಆರ್ಮೋಲ್ ರೌಂಡ್ ಹದ್ನಾಲ್ಕು ಇಂಚ್ ಇದ್ದಾಗ ಅದ್ರಲ್ಲಿ ಅರ್ಧ ಬಂದು ಏಳು ಇಂಚು. ಸೊ ಇಲ್ಲಿಂದ ಕರೆಕ್ಟ್ ಆಗಿ ಏಳು ಇಂಚ್ ಇರಬೇಕು. ಸೊ ಇಲ್ಲಿಂದ ಕರೆಕ್ಟ್ ಆಗಿ ಆರೂವರೆ ಇರೋದು, ಆರ್ ಇರೋದು, ಅಥವಾ ಒಂಬತ್ತು ಇರೋದು, ಅಥವಾ ಒಂಬತ್ತುವರೆ ಇರೋದು, ಅದು ರಾಂಗು. ಏನಕ್ಕಂದ್ರೆ ಈ ಚೆಸ್ಟ್ ಫಿಟ್ಟಿಂಗಿಗೂ ಈ ಆರ್ಮೋಲ್ ರೌಂಡ್ ಫಿಟ್ಟಿಂಗಿಗೂ ಒಂದೇ ಮ್ಯಾಚ್ ಆಗ್ಬೇಕು ಆರ್ಮೋಲ್ ರೌಂಡ್ ತೆಗಿಯೋದು ನಾವು ಅವಾಗ. ಸೊ ಅದು ಹೆಂಗಾಗತ್ತೆ, ಈ ಆರ್ಮೋಲ್ ಲೆಂತ್ ಅನ್ನೋದನ್ನ ನಾವ್ ಯಾವ ರೀತಿ ಇಟ್ಕೊಳ್ಬೇಕು, ಸೊ ಅದ್ರ ಮೇಲೆ ಡಿವೈಡ್ ಆಗುತ್ತೆ. ಸೊ ಆರ್ಮೋಲ್ ಲೆಂತ್ ನ ನಾನು ಯಾವ ರೀತಿ ಇಟ್ಕೊಳ್ಬೇಕು ಅನ್ನೋದು ಕೂಡ ಒಂದು ವಿಡಿಯೋದಲ್ಲಿ ಮಾಡಿ ಹಾಕಿದೀನಿ. ನನ್ನ ಚಾನಲ್ ಚೆಕ್ ಮಾಡಿದ್ರೆ ನಿಮ್ಗೆ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ. ಸೊ ಈ ಎರಡೂನು ಮ್ಯಾಚ್ ಆಗ್ಬೇಕು ಕರೆಕ್ಟ್ ಆಗಿ, ನಮ್ಗೆ ಈ ಎರಡು ಮ್ಯಾಚ್ ಆಗ್ಬೇಕು. ಸೊ ಎರಡು ಮ್ಯಾಚ್ ಆಗ್ದಿರಾ ಏನಾಗುತ್ತೆ, ಈ ಆರ್ಮೋಲ್ ರೌಂಡ್ ಬಂದು ಇಲ್ಲಿ ಬರುತ್ತೆ, ಚೆಸ್ಟ್ ಫಿಟ್ಟಿಂಗ್ ಬಂದು ಇಲ್ಲಿ ಬರುತ್ತೆ. ಸೊ ಅವಾಗ ಏನ್ ಮಾಡುತ್ತೆ, ನಾವು ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ಹಿಂಗ್ ಬರುತ್ತೆ, ಹಿಂಗ್ ಬರುತ್ತೆ. ಫಿಟ್ಟಿಂಗ್ ಸ್ಟಿಚ್ ಹಾಕ್ತಿವಲ್ಲ ನಾವು ಸ್ಲೀವ್ ಅಟ್ಯಾಚ್ ಆದ್ಮೇಲೆ, ನೋಡಿ ಇದು ಸ್ಲೀವ್ ಅಟ್ಯಾಚ್ ಅನ್ಕೊಳ್ಳಿ. ಸೊ ಇದು ಬಂದು ಸ್ಲೀವ್, ಇಲ್ಲಿಂದ ನೋಡಿ ಇಲ್ಲಿಂದ ಸ್ಲೀವ್ ಅಟ್ಯಾಚ್ ಮಾಡುವಾಗ ಹಿಂಗ್ ಬಂದು ಒಂಥರ ಇಲ್ಲಿ ಒಂಥರ ಕ್ರಾಸ್ ಆಗಿ ಬರುತ್ತೆ. ಸೊ ಆ ತರ ಬರೋದ್ರಿಂದನು shoulder drop problem hundred percent ಬರುತ್ತೆ. ಸೊ ಮೇನ್ ರೀಸನ್ ಅದು ಶೋಲ್ಡರ್ ಡ್ರಾಪ್ ಆಗಕ್ಕೆ. ಸೊ ಈ ಆರ್ಮೋಲ್ ರೌಂಡ್ ಅನ್ನೋದು ಕರೆಕ್ಟ್ ಆಗಿ ಮ್ಯಾಚ್ ಆಗ್ಬೇಕು ನಮ್ಗೆ, ಈ ಚೆಸ್ಟ್ ಮೆಷರ್ಮೆಂಟ್ ಹಾಗೆ ಈ ಆರ್ಮೋಲ್ ರೌಂಡ್. ನೋಡಿ ಇವಾಗ ನನ್ನ ಡ್ರೆಸ್ ಏನಿದೆ, ಈ ಆರ್ಮೋಲ್ ರೌಂಡು ಹಾಗೆ ನನ್ನ ಚೆಸ್ಟ್ ಫಿಟ್ಟಿಂಗ್ಸ್ ಏನಿದೆ ಕರೆಕ್ಟ್ ಮ್ಯಾಚ್ ಆಗಿದೆ. ಸಪೋಸ್ ಏನಾದ್ರೂ ಇದು ಮುಂದೆ ಹೋಗಿದ್ರೆ ಇಲ್ಲೊಂಥರ ಕುಪ್ಪೆ ಬಂದು ಲೂಸ್ ಲೂಸ್ ತರ ಇರೋದು. ಸೊ ಇವಾಗ ನನಗೆ ಡ್ರೆಸ್ ಲೂಸ್ ಬೇಕು, ಸೊ ನಾ ಇಟ್ಕೊಂಡಿದ್ದೀನಿ. ಸೊ ಫಿಟ್ಟಿಂಗ್ ಕೆಲವರು ಫಿಟ್ಟಿಂಗ್ ಡ್ರೆಸ್ನು ಕೂಡ ಬ್ಲೌಸ್ ತರ ಫಿಟ್ಟಿಂಗ್ ಕೇಳ್ತಾರೆ. ಸೊ ಆವಾಗ ಡ್ರೆಸ್ ಆಗ್ಲಿ ಬ್ಲೌಸ್ ಆಗ್ಲಿ ಯಾವುದೇ ಆಗ್ಲಿ ಈ ಫಿಟ್ಟಿಂಗ್ ಸ್ಟಿಚ್ಗೆ ಆರ್ಮೋಲ್ ರೌಂಡ್ ಫಿಟ್ಟಿಂಗ್ ಸ್ಟಿಚ್ ಎರಡು ಒಂದೇ ಬಂದಾಗ ಮಾತ್ರ ಕರೆಕ್ಟ್ ಆಗಿ ಕೂರೋದು. ಹಾಗೆ ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ನಮ್ಗೆ ಪ್ಲಸ್ ಪಾಯಿಂಟ್ ಅನ್ನೋದು ಬರೋದು. ಸೊ ನೆಕ್ಸ್ಟ್ ರೀಸನ್ ಬಂದು ಈ ಆರ್ಮೋಲ್ ರೌಂಡ್ ದೊಡ್ಡದಿಟ್ಕೊಳ್ಳೋದು. ಸೊ ನೆಕ್ಸ್ಟ್ ರೀಸನ್ ಬಂದು ಬ್ಲೌಸ್ ವೇರ್ ಮಾಡಿರ್ತಾರಲ್ಲ, ನಾನು ನಿಮ್ಗೆ ತೋರಿಸ್ತೀನಿ. ಕೆಲವರು ಎಲ್ಲಾ ಸರಿ ಇದ್ದು ಕೆಲವ್ರು ಏನ್ ಮಾಡ್ತಾರೆ, ಫಿಟ್ಟಿಂಗ್ ಬೇಕು, ಡೀಪ್ ನೆಕ್ ಬೇಕು, ಫಿಟ್ಟಿಂಗ್ ಬೇಕು, ಬಟ್ ಅವ್ರಿಗೆ ಬ್ಲೌಸ್ ಲೂಸ್ ಇರ್ಬೇಕು. ಸೊ ಏನ್ ಮಾಡ್ತೀರಾ, ಕೆಲವ್ರಿಗೆ ಟೈಲರ್ಸ್ಗೂ ಗೊತ್ತಾಗಲ್ಲ, ಎಲ್ಲ ಬರ್ಕೊಳ್ತೀರಾ ಅವ್ರು ಹೇಳೋದು ಏನೇನಿದೆ, ಡೀಪ್ ನೆಕ್ಕು, ಅವ್ರದ್ದು ಫಿಟ್ಟಿಂಗ್ ಸ್ಟಿಚ್ಚು, ಟೇಪ್ ಹಿಡ್ದಾಗ ಕರೆಕ್ಟ್ ಇದೆಯಾ ಫಿಟ್ಟು ಅಂತ ಕೇಳ್ತೀರಾ, ಹೌದು ಓಕೆ ಅಂತಾರೆ. ಹಾಗೆ ಅವ್ರ ಬ್ರಾಡ್ ನೆಕ್ಕು ನೀವೆಲ್ಲ ಕರೆಕ್ಟಾಗಿ ಇಟ್ಟು ಸ್ಟಿಚ್ ಎಲ್ಲ ಮಾಡಿರ್ತೀರಾ. ಕೊನೆಗೆ ಲಾಸ್ಟ್ ಅಲ್ಲಿ ಸ್ವಲ್ಪ ಇದಕ್ಕಿನ್ನ ನಮ್ಗೆ ಈ ಇವಾಗ ಏನ್ ನಾವು ಮೆಷರ್ಮೆಂಟ್ ಕೊಟ್ಟಿದೀವಿ ಅಥವಾ ಒಂದ್ ಮೆಷರ್ಮೆಂಟ್ ಬ್ಲೌಸ್ ಕೊಟ್ಟಿರ್ತೀವಿ, ಆ ಕೊಟ್ಟಿರ್ತಾರೆ ಅವರು, ಅಥವಾ ಮೆಷರ್ಮೆಂಟ್ ಕೊಟ್ಟಿರ್ತಾರೆ. ನೀವ್ ಇವಾಗ ಏನ್ ತಗೊಂಡಿದ್ದೀರಾ, ಸ್ವಲ್ಪ ಒಂದು ಒಂದೊಂದ್ ಒಂದ್ ಇಂಚು ನಮ್ಗೆ ಎರಡು ಕಡೆ ಸೇರಿ ಒಂದ್ ಇಂಚು ನಮ್ಗೆ ಲೂಸ್ ಕೊಟ್ಬಿಡಿ, ನಮ್ಗೆ ಫುಲ್ಲು ಟೈಟ್ ಆದ್ರೆ ಬ್ಲೌಸ್ ವೇರ್ ಮಾಡಕ್ಕಾಗಲ್ಲ, ಕಷ್ಟ ಆಗುತ್ತೆ. ಸೊ ಈ ತರ ಲಾಸ್ಟ್ ಅಲ್ಲಿ ಒಂದ್ ಲೈನ್ ನ ಬರ್ಸ್ಬಿಡ್ತಾರೆ ನಿಮ್ ಹತ್ರ, ನಿಮ್ಗೂ ಗೊತ್ತಾಗಲ್ಲ, ಎಲ್ಲಾ ಮೆಷರ್ಮೆಂಟ್ ತಗೊಂಡಿರ್ತೀರಾ, ಲಾಸ್ಟ್ ಅಲ್ಲಿ ಆ ಲೈನ್ ನ ಬರ್ಕೊಂಡ್ಬಿಡ್ತೀರಾ ಲೂಸ್ ಅಂತ, loose one inch one inch loose ಅಂತ ಬರ್ಕೊಂಡ್ಬಿಡ್ತೀರಾ, ಆಲ್ಮೋಸ್ಟ್ ಓವರ್ ಆಲ್ ಲೂಸ್ ಅಂತ ಬರ್ಕೊಂಡ್ಬಿಡ್ತೀರಾ. ಸೊ ಅವಾಗ ಏನ್ ಮಾಡ್ತೀರಾ, ನೀವು ಸ್ಟಿಚ್ ಹಾಕೋದು, ಕಟಿಂಗ್ ಮಾಡೋದು ಎಲ್ಲ ಕರೆಕ್ಟ್ ಆಗಿ ಮಾಡ್ತೀರಾ, ಎಲ್ಲ ಫಾಲೋ ಮಾಡ್ತೀರಾ. ಲಾಸ್ಟ್ ಅಲ್ಲಿ ಈ ಲೈನ್ ಏನ್ ಬರ್ಸಿರ್ತಾರೆ, ಸೊ ಈ ಕಡೆ ಹಾಫ್ ಇಂಚ್ ಈ ಕಡೆ ಹಾಫ್ ಇಂಚ್ ಲೂಸ್ ಕೊಟ್ಬಿಡ್ತೀರಾ. ಓವರ್ ಆಲ್ ತೋಳಿಂದ ಹಿಡಿದು ಇಲ್ಲಿಂದ ಹಿಡಿದು ಸೊಂಟದಿಂದ ಹಿಡಿದು ಹಾಫ್ ಹಾಫ್ ಇಂಚ್ ಅಂದ್ರೆ ಒನ್ ಇಂಚ್ ಲೂಸ್ ಅಂದ್ರೆ ಒನ್ ಇಂಚ್ ಅಂದ್ರೆ ತುಂಬಾನೇ ಜಾಸ್ತಿ ಫಿಟ್ಟಿಂಗ್ ಬ್ಲೌಸ್. ಅದ್ರಲ್ಲೂ ಡೀಪ್ ನೆಕ್ ಇಟ್ಟಾಗ, ಡೀಪ್ ಕಡಿಮೆ ಇಟ್ಟಾಗ ನಡೆಯುತ್ತೆ, ಡೀಪ್ ನೆಕ್ ಇಟ್ಟಾಗ ಒನ್ ಇಂಚ್ ಅಷ್ಟು ಅವ್ರ ಬಾಡಿ ಮೆಜರ್ಮೆಂಟ್ ಏನಿದೆ ಒನ್ ಇಂಚ್ ಅಷ್ಟು ಲೂಸ್ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಶೋಲ್ಡರ್ ಡ್ರಾಪ್ ಆಗುತ್ತೆ. ಏನಕ್ಕೆ ಅಂದ್ರೆ ಕೆಲವರು ಬ್ಲೌಸ್ ಹಿಂಗ್ ವೇರ್ ಮಾಡ್ತಾರಲ್ಲ ನೋಡಿ, ಇಲ್ಲಿ ಈ ಸೊಂಟದ ಹತ್ರ ಲೂಸ್ ಇರುತ್ತೆ, ಇಲ್ಲೂ ಲೂಸ್ ಇರುತ್ತೆ, ಇಲ್ಲೂ ಲೂಸ್ ಇದ್ದಾಗ ಏನಾಗುತ್ತೆ, ಲೂಸ್ ಲೂಸ್ ತರ ಕಾಣುತ್ತೆ. ಹಾಗೆ ಇಲ್ಲೂ ಲೂಸ್ ಇರುತ್ತೆ. ಕೆಲವ್ರು ಏನ್ ಮಾಡ್ತಾರೆ, ಸೊ ಬ್ಲೌಸ್ ವೇರ್ ಮಾಡ್ತಾರಲ್ಲ, ಸುಮ್ನೆ ಹಿಂಗ್ ಹಾಕೊಂಡ್ಬಿಡ್ತಾರೆ, ಹಿಂಗ್ ಹಾಕೊಂಡು ಹಿಂಗ್ ಹುಕ್ ಹಾಕ್ಬಿಡ್ತಾರೆ. ರಾಂಗ್ ಅದು. ಬ್ಲೌಸ್ ನ ಹಾಕೊಳ್ಳೋದು ಹೇಗೆ, ಹೀಗ್ ಹಾಕೊಂಡ್ಬಿಟ್ಟು ಸೊ ಬ್ಲೌಸ್ ನ ನೋಡಿ ಈ ರೀತಿ ಹಿಂದೆ ಎಳ್ಕೊಳ್ಬೇಕು, ಹಿಂದೆ ಹಿಂದೆ ಎಳ್ಕೊಂಡು ಹಿಂಗ್ ತೆಗೆದು ನೋಡಿ ಈ ರೀತಿ ತೆಗೆದು ಫಿಟ್ ಆಗಿ ಇಲ್ಲಿ ಫಿಟ್ ಆಗ್ಬೇಕು. ಹುಕ್ ಹಾಕ, ಇದು ಹುಕ್ ಹಾಕೋ ಜಾಗ ಅನ್ಕೊಳ್ಳಿ, ಇಲ್ಲಿ ಫಿಟ್ ಆಗ್ಬೇಕು. ಸೊ ಇಲ್ಲಿ ಫಿಟ್ ಆಗ್ದಿರಾ ಇಲ್ಲಿ ಲೂಸ್ ಇರುತ್ತೆ, ಸುಮ್ನೆ ಹಿಂಗ್ ಹಾಕೊಂಡು ಹಿಂಗ್ ಹುಕ್ ಹಾಕ್ಬಿಡ್ತಾರೆ. ಲಾಸ್ಟ್ ಅಲ್ಲಿ ಟೈಟ್ ಅನ್ಸಿರುತ್ತೆ ಅವ್ರು, ಯಾಕಂದ್ರೆ ಬ್ಲೌಸ್ ಸರಿ ವೇರ್ ಮಾಡಿರಲ್ಲ. ಸೊ ಬಲವಂತವಾಗಿ ಹಿಂಗ್ ಹಾಕ್ತಾರೆ. ಈ ಶೋಲ್ಡರ್ ಅಟ್ಯಾಚ್ ಅನ್ನೋದು ಏನಾಗಿರುತ್ತೆ, ಬಂದು ಇಲ್ಲಿ ಕೂತಿರುತ್ತೆ. ಅವ್ರು ವೇರ್ ಮಾಡೋದು ತಪ್ಪು, ಇಲ್ಲಿ ಕೂತಿರುತ್ತೆ, ರಾಂಗ್ ಅದು. ಶೋಲ್ಡರ್ ಅಟ್ಯಾಚ್ ಅನ್ನೋದು ಕರೆಕ್ಟ್ ಆಗಿ ನೋಡಿ ಇಲ್ಲೇ ಕೂರ್ಬೇಕು, ನಮ್ಮ ಏನ್ ಭುಜ ಇದೆ ಅಲ್ಲೇ ಕರೆಕ್ಟ್ ಆಗಿ ಕೂರ್ಬೇಕು, ಹಿಂದೆನೂ ಇರಬಾರ್ದು ಮುಂದೆನೂ ಇರಬಾರ್ದು.
ಸುಮ್ನೆ ವೇರ್ ಮಾಡಿರ್ತಾರೆ. ಅವಾಗ ಏನಾಗುತ್ತೆ, ಸ್ವಲ್ಪ ಇದನ್ನ ಈ ತರ ಹಿಂದೆ ಎಳೆದು ಇದನ್ನ ಈ ತರ ಎಳ್ಕೊಂಡ್ ಬಂದು ಇಲ್ಲಿ ಕೂರ್ಸೋವಾಗ ನೋಡಿ, ನನ್ನ ಡ್ರೆಸ್ ನಾನು ಲೂಸ್ ಇಟ್ಕೊಂಡಿದ್ದೀನಿ. ಸೊ ಇಷ್ಟು ಲೂಸ್ ಇರುತ್ತೆ. ಇಷ್ಟು ಲೂಸ್ ಇದ್ದಾಗ ಏನಾಗುತ್ತೆ, ಇಲ್ಲಿ ಶೋಲ್ಡರ್ ಫಿಟ್ ಅನ್ನೋದು ಬರಲ್ಲ. ಇಲ್ಲಿ ಸೊಂಟದ ಹತ್ರ ಲೂಸ್ ಕೊಟ್ರೆ ಯಾವುದೇ ಕಾರಣಕ್ಕೂ ಶೋಲ್ಡರ್ ಹತ್ರ ಫಿಟ್ ಅನ್ನೋದು ಬರಲ್ಲ. ನೀವು ಗಮನಿಸಿ, ನಿಮ್ದೇ ಯಾವ್ದಾದ್ರು ಒಂದು ಬ್ಲೌಸ್ ಇದ್ರೆ ನೀವು ಹಾಕಿ ಹಿಂಗ್ ಎಳೆದು ಹಿಂಗ್ ತಗೊಂಬಂದು ನೀವು ಹುಕ್ ಹಾಕಿ. ಕೆಲವ್ರದ್ದು ಏನಿರುತ್ತೆ, ನಮ್ ಬೆಳ್ಳೆ ಒಳಗಡೆ ಹೋಗ್ಬೋದು, ಅಷ್ಟು ಲೂಸ್ ಇರುತ್ತೆ. ಆದ್ರೆ ಬಟ್ ಅವರಿಗೆ ಇಲ್ಲಿ ಶೋಲ್ಡರ್ ಡ್ರಾಪ್ ಆಗ್ಬಾರ್ದು, ಡೀಪ್ ನೆಕ್ ಇರ್ಬೇಕು. ಸೊ ಜಸ್ಟ್ ಏನಿಲ್ಲ, ಈ ಸೊಂಟದ ಹತ್ರ ಒಂಚೂರು ಲೂಸ್ ಇದ್ರೆ ಅದನ್ನ ಟೈಟ್ ಮಾಡಿ. ನೋಡಿ ಇವಾಗ ನಾನು ಬಿಡ್ತೀನಿ ನೋಡಿ, ಇಲ್ಲಿ ಸ್ವಲ್ಪ ಲೂಸ್ ಇದೆ, ಇಲ್ಲಿ ಸ್ವಲ್ಪ ಲೂಸ್ ಇದೆ. ಲೂಸ್ ನನಗೆ ಡ್ರೆಸ್ ಲೂಸ್ ಬೇಕಂತ ನಾನು ಸ್ಟಿಚ್ ಮಾಡ್ಕೊಂಡಿರೋದು. ಇಲ್ಲಿ ಸ್ವಲ್ಪ ಲೂಸ್ ಇದೆ. ಇವಾಗ ಇದನ್ನ ನಾನು ಟೈಟ್ ಆಗಿ ಕೂರ್ಸ್ಲಾ ನೋಡಿ, ಈ ರೀತಿ ಎಳ್ಕೊಂಡಾಗ ನೋಡಿ ಇಲ್ಲಿ ಟೈಟ್ ಆಯ್ತು, ಯಾವುದೇ ಲೂಸ್ ಇಲ್ಲ. ನೋಡಿ ಇಲ್ಲಿ ಟೈಟ್ ಆಗಿ ಕೂರುತ್ತೆ. ಸೊ ಬಿಟ್ಟಾಗ ಸ್ವಲ್ಪ ಲೂಸು. ಸೊ ಬ್ಲೌಸ್ನ ವೇರ್ ಮಾಡ ನೀವು ಒಂದ್ಸರಿ ಟ್ರೈ ಮಾಡಿ, ಯಾರ್ಯಾರು ಬಿಗಿನರ್ಸ್ ಇದ್ದೀರಾ ನೀವು ಒಂದು ಬ್ಲೌಸ್ನ ವೇರ್ ಮಾಡಿ, ಯಾವ್ದಾದ್ರು ಲೂಸ್ ಇರೋ ಬ್ಲೌಸ್ನ ಇಲ್ಲಿ ಬಂದು ಸ್ವಲ್ಪ ಫಿಟ್ ಮಾಡ್ಕೊಳ್ಳಿ, ಇಲ್ಲಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಟೈಟ್ ಆಗುತ್ತೆ. ಸೊ ಇದೆಲ್ಲ ನಾನು ಎಕ್ಸ್ಪೀರಿಯನ್ಸ್ ಮೇಲೆ ನಾನು ಹೇಳ್ತಾ ಇರೋದು. ಸೊ ಇಷ್ಟು ಕಾರಣ ಆ, ಏನೇನು ಹೇಳಿದೆ, ಸೊ ಅದನ್ನೆಲ್ಲ ನೋಟ್ ಮಾಡ್ಕೊಳ್ಳಿ. ನೀವು ಅದನ್ನ ಬ್ಲೌಸ್ ಕಟಿಂಗ್ ಅಲ್ಲಿ ಅಪ್ಲೈ ಮಾಡ್ಕೊಳ್ಳಿ, ಖಂಡಿತ ನಿಮ್ಗೆ ನೀಟಾಗಿ ಬರುತ್ತೆ ಬ್ಲೌಸ್ ಕಟಿಂಗ್ ಅನ್ನೋದು. I hope ಇದು ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಹಾಗೆ ಒಂದ್ ವಿಷಯ, ನನ್ನ ಚಾನಲ್ ಅಲ್ಲಿ ಯಾರ್ಯಾರು ಹೊಸದಾಗಿ ಎಂಟ್ರಿ ಆಗಿದ್ದೀರಾ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ basic online class second batch April ಹದಿನೇಳನೇ ತಾರೀಕಿಂದ ಶುರುವಾಗ್ತಾ ಇದೆ, ಶ್ರೀರಾಮನವಮಿ ಹಬ್ಬ ಅವತ್ತು. ಸೊ ಹಂಗಾಗಿ ಅದೇ ಡೇಟ್ ತಗೊಂಡಿದ್ದೀನಿ. ಏಪ್ರಿಲ್ ಹದಿನೇಳನೇ ತಾರೀಕು ಸೆಕೆಂಡ್ ಬ್ಯಾಚ್ ಶುರುವಾಗ್ತಾ ಇದೆ. ಆಲ್ರೆಡಿ ಫಸ್ಟ್ ಬ್ಯಾಚ್ ತುಂಬಾ ಚೆನ್ನಾಗಿ ರನ್ ಆಗ್ತಾ ಇದೆ. ಸೊ ತುಂಬಾ ಜನ ಸೇರ್ಕೊಂಡಿದ್ದೀರಾ ಸೆಕೆಂಡ್ ಬ್ಯಾಚ್ಗೆ. ಸೊ ಯಾರ್ಯಾರೆಲ್ಲ ಇನ್ನು ಸೇರ್ಕೋಬೇಕು ಅಂತಿದ್ದೀರಾ, ನೀವು ಏನು ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ನಾನು ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಚಾನಲ್ ಚೆಕ್ ಮಾಡಿದ್ರು ನಿಮ್ಗೆ ಸಿಗುತ್ತೆ. ಏನೇನ್ ಬೇಕು ಅನ್ನೋದು ನಾನು ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿದ್ರೆ ನಿಮ್ಗೆ ಅಲ್ಲಿ ವಿಡಿಯೋ ಲಿಂಕ್ ಕೂಡ ಸಿಗುತ್ತೆ. ಏನೇನು ಹೇಳ್ಕೊಡ್ತೀನಿ ಅದು ಕಂಪ್ಲೀಟ್ ಡೀಟೇಲ್ ಆಗಿ ನಾನು ಅದ್ರಲ್ಲಿ ಹೇಳಿದ್ದೀನಿ. Basic online class first batch ತುಂಬಾ ಚೆನ್ನಾಗಿ ಬರ್ತಾ ಇದೆ. ಸೊ ಸೆಕೆಂಡ್ ಬ್ಯಾಚ್ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಈ ನಂಬರ್ಗೆ ರಿಜಿಸ್ಟರ್ ಮಾಡ್ಕೊಳ್ಬೋದು. ವಾಟ್ಸ್ಆಪ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ, ನಿಮ್ಗೆ ಅಲ್ಲೆಲ್ಲ ಡೀಟೇಲ್ಸ್ ಸಿಗುತ್ತೆ. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್, ಇಲ್ಲ ಅಂದ್ರೆ ಡಿಸ್ಲೈಕ್ ಏನೋ ಒಂದ್ ಕೊಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನನ್ನ ವಿಡಿಯೋನ ಬಿಗಿನರ್ಸ್ಗೆ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.